ಕಲಬುರಗಿಯಲ್ಲಿ ಬೆಳ್ಳಂಬೆಳಗ್ಗೆ ಭೂಕಂಪದ ಅನುಭವ ಉಂಟಾಗಿದೆ. ಕಲಬುರಗಿಯ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಶಿರೋಳ್ಳಿ ಗ್ರಾಮದಲ್ಲಿ ಕಂಪಿಸಿದಂತಹ ಭೂಮಿ ಕೆಲ ಕಾಲ ಗ್ರಾಮಸ್ಥರು ಆತಂಕದ ವಾತಾವರಣ ನಿರ್ಮಾಣವಾಗಿದೆ. ಬೆಳಗ್ಗೆ ಎಂಟು ಗಂಟೆ ಸರಿಸುಮಾರು ಎರಡು ಕಡೆ ಭೂಮಿ ಕಂಪಿಸಿದಂತಹ ಅನುಭವ ಆಗಿದ್ದು, ಮಕ್ಕಳೊಂದಿಗೆ ಮನೆಯಿಂದ ಹೊರ ಓಡಿ ಬಂದಿರುವಂತಹ ಕುಟುಂಬಗಳು ಬಯಲು ಪ್ರದೇಶದಲ್ಲಿ ಭಯದಿಂದ ಕಾಲ ಕಳೆಯುತ್ತಾ ನಿಂತಿದ್ದಾರೆ. ಆತಂಕ ವ್ಯಕ್ತವಾಗಿದೆ. ಕಲಬುರಗಿಯ ಚಿಂಚೋಳಿಯ ಶಿರೋಳ್ಳಿ ಗ್ರಾಮ ಅಕ್ಷರಶಃ ನಲುಗಿ ಹೋಗ್ಬಿಟ್ಟಿದೆ. ಕರ್ನಾಟಕ ರಾಜ್ಯ ಮಾಹಿತಿ ಆಯೋಗದ ಕಲಬುರಗಿ ಪೀಠದ ನೂತನ ಆಯುಕ್ತರಾಗಿರುವಂತಹ ಆಯುಕ್ತರಾಗಿ ಬಿ ವೆಂಕಟ ಸಿಂಗ್ ಅವರು ಇಂದು ಕಲಬುರಗಿ ಆಯೋಗದ ಕಚೇರಿಯಲ್ಲಿ ಅಧಿಕಾರವನ್ನು ಸ್ವೀಕಾರ ಮಾಡಿದ್ರು. ಆರು ಸಾವಿರಕ್ಕೂ ಅಧಿಕ ಅರ್ಜಿಗಳು ತನಿಖೆ ಬಾಕಿ ಇದ್ದು ತ್ವರಿತ ವಿಚಾರಣೆ ಕೈಗೆತ್ತಿಕೊಳ್ಳಲಾಗುತ್ತದೆ ಅಂತ ಹೇಳಿದ್ರು. ಆಯೋಗದ ಪೂರ್ಣ ಜವಾಬ್ ಅಭಿವೃದ್ಧಿಯ ಬಹುದೊಡ್ಡ ಜವಾಬ್ದಾರಿ ಹೆಗಲ ಮೇಲಿದ್ದು ಸಾರ್ವಜನಿಕರು ಸಹಕಾರವನ್ನ ಕೋರಿದ ಅವರು ಉತ್ತಮ ಸೇವೆಯ ಭರವಸೆಯನ್ನ ಕೂಡ ನೀಡಿದ್ದಾರೆ. ಕರ್ನಾಟಕ ರಾಜ್ಯ ಆಯೋಗದ ಹೊಸಬರ ಆಯ್ಕೆ ಪೀಠದ ನೂತನ ಆಯುಕ್ತರಾಗಿ ಬಿ ವೆಂಕಟ ಸಿಂಗ್ ಅವರು ಆಯ್ಕೆಯಾಗಿರುವಂಥದ್ದು. ಪೀಠದ ನೂತನ ಕರ್ನಾಟಕ ರಾಜ್ಯ ಮಾಹಿತಿ ಆಯೋಗ ಹೊಸಬರ ಆಯ್ಕೆಯಾಗಿದ್ದು, ಪೀಠದ ನೂತನ ಆಯುಕ್ತರಾಗಿ ಬಿ ವೆಂಕಟ ಸಿಂಗ್ ಅವರು ಆಯ್ಕೆಯಾಗಿರುವಂತಹ ಫೋಟೋವನ್ನ ಮತ್ತು ಸ್ಟಿಲ್ ಅನ್ನ ನೀವು ನೋಡ್ತಾ ಇರುವಂಥದ್ದು, ವಿಡಿಯೋಗಳನ್ನ ನೀವು ನೋಡ್ತಾ ಇರುವಂಥದ್ದು. ಪದಾಧಿಕಾರಿಗಳಾಗಿ ಅಂದರೆ ಆಯುಕ್ತರಾಗಿ, ಪದಾಧಿಕಾರಿಗಳಲ್ಲ, ಪೀಠದ ಆಯುಕ್ತರಾಗಿ ನೇಮಕ ಆಗಿದ್ದಾರೆ. ಯಾದಗಿರಿಯ ಶಾರದಾ ಆಸ್ಪತ್ರೆಯಲ್ಲಿ ಡಯಾಲಿಸಿಸ್ ಕೇಂದ್ರ ಆರಂಭಗೊಂಡಿತ್ತು. ಯಾದಗಿರಿ ನಗರದಲ್ಲಿ ಇತ್ತೀಚೆಗೆ ಮನುಷ್ಯ ಅಂದರೆ ಈ ಮನುಷ್ಯ ಹಲವಾರು ರೋಗಗಳಿಗೆ ತುತ್ತಾಗ್ತಾ ಇದ್ದು, ಅದರಿಂದ ಹೊರಬರುವ ಮನುಷ್ಯ ಹರಸಾಹಸ ಪಡ್ತಾ ಇದ್ದಾನೆ. ಉತ್ತಮ ಜೀವನ ಶೈಲಿಯನ್ನು ಅಳವಡಿಸಿಕೊಳ್ಳುವಂತೆ ಗುರುಮಿಠಕಲ್ ಖಾಸ ಮಠದ ಪೀಠಾಧಿಪತಿಗಳಾಗಿರುವಂತಹ ಪರಮ ಪೂಜ್ಯ ಶ್ರೀ ಶಾಂತವೀರ ಗುರು ಮುರುಘ ರಾಜೇಂದ್ರ ಮಹಾಸ್ವಾಮಿಗಳು ಹೇಳಿದ್ರು. ಕಿಡ್ನಿ ಸೆಂಟರ್ನ ಖ್ಯಾತ ವೈದ್ಯರಾಗಿರುವಂತಹ ಡಾಕ್ಟರ್ ವಿವೇಕ್ ಪಾಟೀಲ್ ಅವರು ಮಾತನಾಡಿ, ಮನುಷ್ಯನ ದೇಹದಲ್ಲಿರುವಂತಹ ಕಿಡ್ನಿಗಳ ಗಾತ್ರ ಚಿಕ್ಕದಾಗಿದ್ರೂ ಅವುಗಳ ಪಾತ್ರ ದೊಡ್ಡದಾಗಿರುತ್ತದೆ. ಅವುಗಳ ಒಂದು ವೇಳೆ ಕಾರ್ಯನಿರ್ವಹಿಸಿದ್ರೆ ಇಲ್ಲದೆ ಅಂದ್ರೆ ಕಾರ್ಯನಿರ್ವಹಣೆ ನಿರ್ವಹಿಸದೆ ಹೋದ್ರೆ ದೇಹದಲ್ಲಿ ನಿರುಪಯುಕ್ತ ಪದಾರ್ಥಗಳು ಮತ್ತು ಬೇಡವಾಗಿರುವಂತಹ ನೀರುಗಳನ್ನ ಹೊರಹಾಕುವುದು ಮತ್ತು ಬೇಕಾಗಿರುವಂತಹ ಪದಾರ್ಥಗಳನ್ನ ವಿಲೀನಗೊಳಿಸುವುದಕ್ಕೆ ಡಯಾಲಿಸಿಸ್ ಅಂತ ಹೇಳ್ತಾರೆ ಅನ್ನುವಂತಹ ಒಂದು ವಿಚಾರಗಳನ್ನು ಮಾತನಾಡಿದ್ದಾರೆ.
ಎಲ್ಲಿ ಬರ್ತಾರೆ ಮಿಷಿನ್? ಎಲ್ಲಿಂದ ಎಲ್ಲಿಂದ?
ಇದು ಬೆಂಗಳೂರು, Bengaluru kidney foundation D K F ಅಂತ.
ಬೆಂಗಳೂರು. kidney ಹೌದ್ರಿ. ಅನುಕೂಲ ಆಯ್ತು ನಮ್ಮ ಭಾಗದ ಜನರಿಗೆ, ಇದೊಂದು ಅನುಕೂಲ ಆಗಿದೆ.
ನೇಚರ್ ಸ್ವಲ್ಪ ಸಪೋರ್ಟ್ ಬೇಕಾಗುತ್ತೆ.
ಹೌದು ರೀ, ಹೌದು ಹೌದು ಹೌದು, ಚಲೋ ಮಾಡಿರಿ.
ಟ್ರಾವೆಲ್ ಟ್ರಾವೆಲ್ ಮಾಡ್ತೀವಿ ಒಂದ್ಸಲ.
ಹೌದು, ಹಾಸ್ಪಿಟಲ್ ಇವಾಗ ಪೂರಾ ಭರ್ತಿ ಆಯ್ತು.
ನಮಸ್ಕಾರ, ನಾನು ಡಾಕ್ಟರ್ ವೀರೇಶ್ ಜಾಕ, ಶಾರದಾ ಆಸ್ಪತ್ರೆಯ ವ್ಯವಸ್ಥಾಪಕರು. ಇವತ್ತಿನ ದಿನ ಏನಪ್ಪ ಅಂತಂದರೆ, ನಮ್ಮ ಆಸ್ಪತ್ರೆಯಲ್ಲಿ ಡಯಾಲಿಸಿಸ್ ಕೇಂದ್ರವನ್ನು ಉದ್ಘಾಟನೆ ಮಾಡಲಾಯಿತು. ಖಾಸಾಮಠದ ಸ್ವಾಮೀಜಿಗಳು ಮತ್ತು ಡಾಕ್ಟರ್ ವಿವೇಕ್ ಪಾಟೀಲ್ ಅಂತ ತುಂಬ ಖ್ಯಾತ ಕಿಡ್ನಿ ವೈದ್ಯರು ಕಲಬುರಗಿಯಿಂದ ಅವತ್ತು ಬಂದಿದ್ದಾರೆ. ಅವರ ಮುಖಾಂತರದಲ್ಲಿ, ಅವರ ಸಮ್ಮುಖದಲ್ಲಿ ನಾವು ಡಯಾಲಿಸಿಸ್ ಯೂನಿಟನ್ನು ನಮ್ಮ ಆಸ್ಪತ್ರೆಯಲ್ಲಿ ಸ್ಟಾರ್ಟ್ ಮಾಡಿದ್ದೀವಿ. ಈ ಡಯಾಲಿಸಿಸ್ ಅಂದರೆ ಏನಪ್ಪ ಅಂತಂದರೆ, ಕಿಡ್ನಿಗಳು ತುಂಬ ವೈಫಲ್ಯವಾದಾಗ ಎಂಡ್ ಸ್ಟೇಜ್ ರೀನಲ್ ಡಿಸೀಸ್ ಅಂತ ಹೇಳ್ತೇವೆ. ಅಂಥ ಸಂದರ್ಭದಲ್ಲಿ ಡಯಾಲಿಸಿಸ್ಸೇ ಅವರ ಪ್ರಾಣ ಕಾಪಾಡೋದು, ಎಕ್ಸ್ಟರ್ನಲ್ ಕಿಡ್ನೀಸ್ ಥರ ವರ್ಕ್ ಮಾಡುತ್ತೆ. ಆಮೇಲೆ ಸುಮಾರು ವಾರಕ್ಕೆ ಎರಡು ಎರಡರಿಂದ ಮೂರು ಸರ್ತಿ ಡಯಾಲಿಸಿಸ್ ಮಾಡಬೇಕಾಗುತ್ತೆ. ಸೊ ಹಂಗಾಗಿ ನಮ್ಮ ಭಾಗದಲ್ಲಿ ಜನಗಳು ಏನಾಗ್ತಾರೆ, ಎಲ್ಲ ಗೌರ್ಮೆಂಟ್ ಆಸ್ಪತ್ರೆಗಳಿದೆ, ಆದರೆ ಪೇಷಂಟ್ ಜಾಸ್ತಿ ಇರೋದ್ರಿಂದ ನಮ್ಮ ಭಾಗದವರು ಈಗ ಬಿಜಾಪುರ ಆಯಿತು, ಕಲಬುರ್ಗಿ ಆಯಿತು, ಅಥವಾ ಸೋಲಾಪುರ ಆಯಿತು ಹೋಗಬೇಕಾಗತ್ತೆ. ಜೀವನ ಪರ್ಯಂತ ವಾರಕ್ಕೆ ಎರಡು ಮೂರು ಸರ್ತಿ ಹೋಗ್ಬೇಕಂತಂದರೆ ತುಂಬ ಕಷ್ಟ. ಆ ಹಿತದೃಷ್ಟಿಯಲ್ಲಿ ನಮ್ಮ ಹಳ್ಳಿ ಭಾಗದ ಜನಗಳಿಗೆ ಸ್ವಲ್ಪ ಸಹಾಯ ಆಗಲಿ ಅಂತಂದು ಬ್ಯಾಂಗ್ಳೂರ್ ಕಿಡ್ನಿ ಫೌಂಡೇಶನ್ ಅವರ ಒಂದು ಏನಂತ ಹೇಳ್ತೀವಿ ಸಹಯೋಗದಲ್ಲಿ ಮತ್ತು ಅವರ ಒಂದು ಹೆಲ್ಪ್ನಲ್ಲಿ ನಾವು ಇದು ಮಾಡಿದ್ದೀವಿ.
R S S versus ಸರ್ಕಾರದ ಈ ಒಂದು ಜಟಾಪಟಿ ರಾಜ್ಯದಲ್ಲಿ ತೀವ್ರ ಸ್ವರೂಪವನ್ನ ಪಡೆದುಕೊಂಡಿದ್ದು, ಈಗಾಗಲೇ ಸರ್ಕಾರದ ನಿರ್ಬಂಧದ ನಿಯಮಕ್ಕೆ ಕೇಸರಿ ಕಲೆಗಳು ಭಾರೀ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಚಿತ್ತಾಪುರದಲ್ಲಿ ಪಥಸಂಚಲನ ನಡೆಸಲಿಕ್ಕೆ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಿದ್ದು Kalaburagi ಜಿಲ್ಲಾಧಿಕಾರಿಯಾಗಿರುವಂತಹ ಬಿ ಫೌಜಿಯಾ ಅವರು ಆ ಒಂದು ಆ ಒಂದು ವಿಚಾರಕ್ಕೆ ಮನವಿಯನ್ನ ಸಲ್ಲಿಸಿದಂತಹ ಆರ್ ಎಸ್ ಎಸ್ ಮುಖಂಡರು ನವೆಂಬರ್ ಎರಡರಂದು ಚಿತ್ತಾಪುರದಲ್ಲಿ ಪಥಸಂಚಲನಕ್ಕಾಗಿ ಮನವಿಯನ್ನ ಸಲ್ಲಿಕೆ ಮಾಡಲಾಗಿದ್ದು, ಮೊದಲ ನಿರ್ಧಾರದಲ್ಲಿ ಮೊದಲೇ ನಿರ್ಧರಿಸಿದಂತಹ ಜಾಗದಲ್ಲಿ ಪಥಸಂಚಲನವನ್ನ ಮಾಡಲಿಕ್ಕೆ ಅವಕಾಶವನ್ನ ಕೊಡಿ ಅಂತ ಹೇಳಿ ಮನವಿ ಪತ್ರವನ್ನ ಸಲ್ಲಿಕೆ ಮಾಡಿದ್ದಾರೆ. ಇದು ಏನಾಗುತ್ತೆ ಮುಂದೆ ಗೊತ್ತಿಲ್ಲ, ಕಾದ್ ನೋಡ್ಬೇಕು.
ಘಟಪ್ರಭಾ ಹೊರವಲಯದಲ್ಲಿ ಅನಾಮಧೇಯ ಬೆತ್ತಲೆ ಶವ ಪತ್ತೆಯಾಗಿದೆ. ಘಟಪ್ರಭಾ ನದಿಯ ಬಲದಂಡೆಯ ಕಾಲುವೆ ಹತ್ತಿರ ಪತ್ತೆಯಾಗಿರುವಂತಹ ಶವ ಪೂರ್ವ ನಿಯೋಜಿತ ಕೊಲೆ ಮಾಡಿ ಎಸೆಯಲಾಗಿರುವಂತಹ ಶಂಕೆ ವ್ಯಕ್ತವಾಗಿದೆ. ಸ್ಥಳದಲ್ಲಿ ಘಟಪ್ರಭಾ ಪೊಲೀಸರು ದೌಡಾಯಿಸಿದ್ದು ಪರಿಶೀಲನೆಯನ್ನ ನಡೆಸುತ್ತಾ ಇದ್ದಾರೆ. ಮೈ ಮೇಲೆ ತ್ರಿಶೂಲ ಮತ್ತು ಓಂ ಟ್ಯಾಟೂವನ್ನ ಹಾಕಿರುವಂತಹ ವ್ಯಕ್ತಿಯ ಕೊಲೆಯಾಗಿದ್ದು, ನಿನ್ನೆ ರಾತ್ರಿ ಕಲ್ಲಿನಿಂದ ಜುಚ್ಚಿ ಕೊಲೆ ಮಾಡಿ ಬಟ್ಟೆಯನ್ನ ತೆಗೆದಿರುವಂತಹ ಶಂಕೆ ವ್ಯಕ್ತವಾಗ್ತಾ ಇದೆ. ನವೆಂಬರ್ ಎರಡರಂದು ಚಿತ್ತಾಪುರದಲ್ಲಿ ಆರ್ಎಸ್ಎಸ್ ಪಥಸಂಚಲನಕ್ಕೆ ಮನವಿಯನ್ನ ಮಾಡಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಲಬುರಗಿಯ ಆರ್ಎಸ್ಎಸ್ ಕಾಂಗ್ರೆಸ್ ಜಟಾಪಟಿ ನಡೆದಿದೆ. ಆರ್ಎಸ್ಎಸ್ ಕಾಂಗ್ರೆಸ್ ಜಟಾಪಟಿಯ ಮಧ್ಯೆ ದಲಿತ ಸಂಘಗಳ ಎಂಟ್ರಿ ಕೊಟ್ಟು ತೀವ್ರ ಸ್ವರೂಪವನ್ನ ಪಡೆದುಕೊಂಡಿದೆ. ನಂತರ ಮಗು ಅಂದ್ರೆ ನವೆಂಬರ್ ಎರಡರಂದು ಚಿತ್ತಾಪುರದಲ್ಲಿ ಪಥಸಂಚಲನ ನಡೆಸಲಿಕ್ಕೆ ಅನುಮತಿ ನೀಡಿದಂತೆ ಭೀಮಾ ಆರ್ಮಿ ಸಂಘಟನೆಯು ಮನವಿಯನ್ನ ಮಾಡಿಕೊಂಡಿದೆ.
ನಾವು ಭೀಮ್ ಆರ್ಮಿಯ ಭಾರತ್ ಏಕ್ತಾ ಮಿಷನ್ ವತಿಯಿಂದ ಕರ್ನಾಟಕದಲ್ಲಿ ಏನು ಈ ಆರ್ ಎಸ್ ಎಸ್ದವರು ಚಿತ್ತಾಪುರದಲ್ಲಿ ಏನು ಪಥಸಂಚಲನೆ ಕಾರ್ಯಕ್ರಮ ಮಾಡಕ್ಕೆ ಹೊರಟಿದ್ದಾರೆ, ಅವರು ಅವ್ರದ್ದು ವಿರುದ್ಧವಾಗಿ ವಿರುದ್ಧವಾಗಿ ಅಂತಂದರೆ ಈಗ ಅವರು ಪ್ರಿಯಾಂಕ ಖರ್ಗೆ ವಿರುದ್ಧವಾಗಿ ಚಿತ್ತಾಪುರದಲ್ಲಿ ಜಿದ್ದು ಹಿಡ್ಕೊಂಡ್ಬಿಟ್ಟು ಕಾರ್ಯಕ್ರಮವನ್ನು ನಡೆಸೋಕ್ಕೆ ಪ್ರಯತ್ನ ಮಾಡ್ತಾಯಿದ್ದಾರೆ. ಅವರು ಕಾರ್ಯಕ್ರಮ ಮಾಡಬೇಕಾದ್ರೆ ಅವರಿಗೂ ಕೂಡ ಸಂಘದ ಒಂದು ರಿಜಿಸ್ಟ್ರೇಷನ್ ಕಾಪಿ ಇರಬೇಕು. ಆರ್ ಎಸ್ ಎಸ್ ಅಂತ ಒಂದು ಸಂಘ ಇದೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂತಲೇ ಇದೆ. ಆ ಸಂಘದ ರಿಜಿಸ್ಟ್ರೇಷನ್ ಕಾಪಿ ಅವ್ರು ಕೊಟ್ಟರೆ, ಅವ್ರ ಹತ್ರ ಇದ್ದರೆ ಅವರಿಗೆ ಅನುಮತಿ ನೀಡಲಿ, ಅವರು ಪಥಸಂಚಲನ ಕಾರ್ಯಕ್ರಮ ಮಾಡಲಿ. ಅವ್ರ ಹತ್ರ ಅದನ್ನು ಏನೂ ಇಲ್ಲದೇ ಇದ್ದರೆ ಅವತ್ತು ಯಾವತ್ತು ಅವ್ರು ಮಾಡ್ತಾರೆ ಅವತ್ತಿನ ದಿವಸ ಭೀಮ್ ಆರ್ಮಿ ಭಾರತ್ ಏಕ್ತಾ ಮಿಷನ್ ಕೂಡ ಪಥಸಂಚಲನ ಕಾರ್ಯಕ್ರಮ ಚಿತ್ತಾಪುರದಲ್ಲಿ ಮಾಡುತ್ತೆ.
ಕೋರ್ಟಲ್ಲಿ ಇದೆಯಲ್ಲ ಈ ಪ್ರಕರಣ, ನ್ಯಾಯಾಲಯನೇ
ಕೋರ್ಟು ಅದೇ ಕೋರ್ಟಿಗೆ ನಾವೇನು ಹೇಳ್ತಾ ಇದ್ವಿ ಅಂದರೆ, ಕೋರ್ಟಲ್ಲಿ ಅವ್ರ ಹತ್ರ ರಿಜಿಸ್ಟ್ರೇಷನ್ ಕಾಪಿ ಇತ್ತಂದರೆ ಅವ್ರಿಗೆ ಅನುಮತಿ ಕೊಡಲಿ.
ಅಲ್ಲ, ನಿಮಗೊಂದಿನ ಅವ್ರಿಗೊಂದಿನ ಪ್ರತ್ಯೇಕವಾದ.
ಅಲ್ಲ, ಇಬ್ಬರಿಗೂ ಪ್ರತ್ಯೇಕ.
ನಮಗೊಂದು ನಿಮಗೊಂದು ಅನ್ನೋದಿಲ್ಲ, ನಮ್ಮ ಹತ್ರ ರಿಜಿಸ್ಟ್ರೇಷನ್ ಇದ್ದರೆ ನಮಗೆ ಕೊಡಲಿ, ಅವ್ರ ಹತ್ರ ರಿಜಿಸ್ಟ್ರೇಷನ್ ರಿಜಿಸ್ಟ್ರೇಷನ್ ಇಲ್ಲದವರಿಗೆ ಯಾವ ಸಂಘಕ್ಕೂ ಕೂಡ ಅನುಮತಿ ನೀಡಬಾರ್ದು.
ಯಾವ ಇದರಲ್ಲಿ ಅವರು ಪಥಸಂಚಲನೆ ಮಾಡ್ತಾರೆ, ಯಾವ ಸಂಘ ಅಂತ ಮಾಡ್ತಾರೆ, ಯಾವ ಆರ್ ಎಸ್ ಎಸ್ ಅಂತ ಮನುವಾದಿ ಕೆಲಸಗಳನ್ನು ಮಾಡ್ತಕ್ಕಂಥ ಜನರಿಗೆ ಈ ಭಾರತ ದೇಶದಲ್ಲಿ ಅನುಮತಿ ನೀಡಬಾರ್ದು.
ನೀವು ಸ್ಪೆಸಿಫಿಕ್ ಆಗಿ ನೀವೇನಾದ್ರೂ ಡೇಟ್ ಕೇಳ್ತಾ ಇದ್ದೀರೋ ಏನೋ?
ನಾವು ಎರಡನೇ ತಾರೀಕು ಡೇಟ್ ಕೇಳ್ತಾ ಇದ್ದೀವಿ.
ಓಕೆ.
ಅಲ್ಲ, ಈಗ ಅದು ಬಿಟ್ಟು ಬೇರೆ ಕಡೆ ಎಲ್ಲ ಕಡೆ ಆರ್ ಎಸ್ ಎಸ್ ಅವರು ಮಾಡ್ತಾ ಇದಾರಲ್ಲ ಪಥಸಂಚಲನ.
ಅದೇ ಪಥಸಂಚಲನೆ ಮಾಡ್ತಾ ಇದ್ದಾರೆ ಅವರು. ನೂರು ವರ್ಷ ಆಗಿದೆ ಅಂತೇಳಿ ಅವ್ರು ಹೇಳ್ಕೊತಾ ಇದ್ದಾರೆ. ಹೆಂಗೆ ನೂರು ವರ್ಷ ಆಗುತ್ತೆ? ಅದಕ್ಕೆ ಸಂಘದ ಪರಿವಾರದ ಏನಾದರೂ ಒಂದು ರಿಜಿಸ್ಟ್ರೇಷನ್ ಇದ್ದರೆ ನೂರು ವರ್ಷದ ಅದಕ್ಕೊಂದು ಇದು ಇತಿಹಾಸ ಇರುತ್ತೆ. ಅದನ್ನೇ ಇಲ್ಲದೆ ನಾವು ನೂರು ವರ್ಷ ನಾಳೆಗೆ ನಾವು ಅಂತೀವಿ, ಭೀಮ್ ಆರ್ಮಿ ನೂರು ವರ್ಷ ಆಗಿದೆ ನಾವು ಮಾಡ್ತೀವಿ ಅಂತಂದರೆ ಒಪ್ತದ? ಅದನ್ನು ತಪ್ಪಲ್ವ? ಅದನ್ನು ಸುಮ್ಮನೆ ನೀವು ಹೆಸರಿಗೆ ರಿಜಿಸ್ಟ್ರೇಷನ್ ಇಲ್ಲದೆ ನೀವು ನೂರು ವರ್ಷ ಆಗಿದೆ, ಎಲ್ಲಿದೆ ತೋರಿಸಿ ನಿಮ್ಮ ನೂರು ವರ್ಷ ಆಗಿದೆ ಒಂದು ರಿಜಿಸ್ಟ್ರೇಷನ್ ಕಾಪಿ.
ಈಗ ಪ್ರಕರಣ ಅಂತೂ ಕೋರ್ಟಲ್ಲಿದೆ, ಇಪ್ಪತ್ನಾಲ್ಕಕ್ಕೆ ವಿಚಾರಣೆ ಇದೆ.
ಹೌದು ಹೌದು,
ಎಲ್ಲ ಅರ್ಜಿಗಳು ಸ್ವೀಕೃತ ಆದಮೇಲೆ ನಾವೊಂದು ಡೇಟ್ ಕೊಡ್ತೀನಿ ಅಂತ ನ್ಯಾಯಾಲಯ ನ್ಯಾಯಾಧೀಶರು ಹೇಳಿದ್ದಾರೆ.
ಅಲ್ಲ,
ಹೌದು.
ನೀವು ಅದಕ್ಕೆ ತಲೆಬಾಗ್ತಿರೋ ಏನೋ ಅವ್ರಿಗೆ ಕೊಟ್ಟ
ಅಂದ್ರೆ ಪ್ರತ್ಯೇಕ
ಇಲ್ಲ, ನಾವು ಹೇಳ್ತಾ ಇಲ್ಲ ಕೋರ್ಟಿಗೂ ಕೂಡ.
ದಿನನೇ ಮಾಡ್ತಿರೋ?
ಈಗ ನೋಡಿ, ನಾವು ಕೂಡ ಎರಡನೇ ತಾರೀಕು ನಮ್ದು ರಜಿ ನಮಗೂ ಕೂಡ ಮಾಡಕ್ಕೆ ಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ. ಈಗ ಕೋರ್ಟಲ್ಲಿ ಇದೆ, ಕೋರ್ಟಲ್ಲಿ ಯಾವ ದಿವಸ ಯಾವತ್ತು ಕೊಡುತ್ತೆ ಅಂತ ನಮಗೆ ಗೊತ್ತಿಲ್ಲ. ಅದನ್ನು ನಾವೇನು ಹೇಳ್ತಾ ಇದ್ದೀವಿ, ಹೌದು ರಿಜಿಸ್ಟ್ರೇಷನ್ ಇದ್ದಿತ್ತು ಅಂದರೆ ನೀವು ಕೊಡಿ, ರಿಜಿಸ್ಟ್ರೇಷನ್ ಇಲ್ಲ ಅಂದರೆ ಆರ್ ಎಸ್ ಎಸ್ಸಿಗೆ ಅನುಮತಿ ನೀಡಬಾರ್ದು. ಕೋರ್ಟ್ ಆಗಲಿ, ಡಿ ಸಿ ಆಗಲಿ, ಕಾನೂನಾಗಲಿ, ಕಾನೂನಿಗೆ ಬಾಗಬೇಕಲ್ಲ, ಸಂವಿಧಾನಕ್ಕೆ ಎಲ್ಲರೂ ಬಾಗಲೇಬೇಕು. ಸಂವಿಧಾನದಲ್ಲಿ ಬದ್ಧವಾಗಿರ್ತಕ್ಕಂಥ ಕೆಲಸಗಳನ್ನು ಹೇಗಿದೆ ಅಂತಂದರೆ ಅದಕ್ಕೆ ಒಂದು ಸಂಘ ಪರಿವಾರದ ಒಂದು ಆಫೀಸ್ ಮಾಡಿದ್ದಾರೆ, ಅದಕ್ಕೆ ಸಂಘದ ರಿಜಿಸ್ಟ್ರೇಷನ್ ಇದ್ದಾವೆ, ಅದಕ್ಕೆ ಆದಂಥ ಒಂದು ಕಾನೂನುಗಳಿದ್ದಾವೆ. ಆ ಕಾನ್
ಪ್ರತ್ಯೇ ಇದೆಲ್ಲ ಆದ್ಮೇಲೂ ಪ್ರತ್ಯೇಕ ದಿನ ಫಿಕ್ಸ್ ಮಾಡಿದ್ರೆ what next?
ಅಲ್ಲ, ಪ್ರತ್ಯೇಕ ಎರಡು ಸಂಘಕ್ಕೆ.
ಪ್ರತ್ಯೇಕವಾಗಿ ನಾವೇನಂತೀವಿ, ಪ್ರತ್ಯೇಕವಾಗಿ ಅನುಮತಿ ಕೊಡಬೇಕಾದ್ರೂ ಕೂಡ ರಿಜಿಸ್ಟ್ರೇಷನ್ ಇದ್ದರೆ ಕೊಡಿ, ರಿಜಿಸ್ಟರ್ಡ್ ಬೇಕು, ಅವ್ರು ರಿಜಿಸ್ಟರ್ಡ್ ನಂಬರ್ ಹಾಕಬೇಕು.
ಅವ್ರು ರಿಜಿಸ್ಟರ್ ಇದ್ರೆ ಕೊಡ್ಲಕ್ಕ.
ನಮ್ದು ಇಂಥ ಸಂಖ್ಯೆ ಇದೆ, ಇಷ್ಟು ವರ್ಷದಿಂದ ನೂರು ವರ್ಷದ ನಮ್ಮದು ರಿಜಿಸ್ಟ್ರೇಷನ್ ಕಾಪಿ ಇಲ್ಲಿವರೆಗೆ ಆಗಿದೆ.
ಇಲ್ಲ, ಇದನ್ನ ಕೋರ್ಟಿಗೆ ನೀವು ಮನವರಿಕೆ ಮಾಡ್ತೀರಿ?
ಕನ್ವರ್ಕೇನಿ ನೀವೀಗ ಮಾಧ್ಯಮ ಪೂರ್ವತ್ವಲ್ಲಿ ಕೊಡ್ತಾ ಇದ್ದೀರಿ, ನಾವು ರೈಟಿಂಗಲ್ಲಿ ಕೊಡ್ತಾ ಇದ್ದೀವಿ. ಈಗ ಈಗ ನೀವು ಆಲ್ರೆಡಿ ಈಗ ನ್ಯೂಸ್ ಚಾನಲಲ್ಲಿ ಆಲ್ರೆಡಿ ಹೋಗುತ್ತೆ, ಈಗ ನಾವು ರೈಟಿಂಗಲ್ಲಿ ಕೂಡ ಅದನ್ನೇ ಕೊಡ್ತೀವಿ. ಯಾಕಂತಂದರೆ ಸ ನೋಡಿ, ಕಾನೂನು ಚೌಕಟ್ಟಲ್ಲಿ ಮಾಡ್ತಕ್ಕಂಥ ಕೆಲಸಗಳು ನಾವು ಭೀಮನ ಮಕ್ಕಳು ಕಾನೂನು ವಿರುದ್ಧವಾಗಿ ಹೋಗೋದಿಲ್ಲ, ಕಾನೂನು ಚೌಕಟ್ಟದಲ್ಲೇ ಮಾಡೋರು ನಾವು.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.